ದಿನ ಯೂಟ್ಯೂಬ್ನಾಗ ವಿದ್ಯಾಶ್ರೀ ಮಾತು ಕೇಳಕತ್ತಾರ ಇವರು. ವಿದ್ಯಾಶ್ರೀ ಮಸಬಿನಾಳ ಮಾತು ಕೇಳೋದು, ಶಿವಶಕ್ತಿ ವಿಜಯ ಇಟ್ಟು ಬಿಡೋದು.
ನೀವು ವಿದ್ಯಾಶ್ರೀದ ನೀವು ಹಿಡ್ಕೊಂಡ್ಬಿಡ್ರಿ. ಕಂಬೋಗಿ ಸುರೇಶ್ ಏನು ಮಾತಾಡಿಲ್ಲ, ಅವ್ರು ಹಿಡಿತಾರ ಅವ್ರು.
ವಿದ್ಯಾಶ್ರೀ ದಿನ ಸುರೇಶ್ ಕಂಬಾಗಿ ದಿನ ಇರ್ಲಿ, ನಮ್ಮ ಪಾಲಿಗೆ ಒಂದು ತಂದೆ ಪಾಲನೆ ಇರ್ಲಿ.
ಕಂಬೋಗಿ ಸುರೇಶ್ನೇ ಇರ್ಲಿ, ನಮಗೆ ವಿದ್ಯಾಶ್ರೀ ತೊಗೊಂಡ್ಬಿಡ್ರಿ ನೀವು ಆ ಕಡೆ.
ಆ ವಿದ್ಯಾಶ್ರೀ ಇವತ್ತು ಏನೇನು ಮಾತಾಡ್ತಾರೆ ಮುಂದೆ ನೋಡೋಣ ಆಯ್ತಾ?
ಹಾ ಹಾ.
ಜಗತ್ತಿನೊಳಗೆ ಸಭಾ ಪಂಡಿತರು ಸ್ವಲ್ಪ ಶಾಂತರಾಗ್ರಿ. ಈಗ ಒಲೆಯಾಗ ನೋಡಿ ಒತ್ತಡಕ್ಕೆ ಬರ್ಲಿಕ್ಕಂತಂದ್ರೆ ನೀವು ಅಡಿಗೆ ಮಾಡ್ಲಿಕ್ಕತ್ರಿ ಅಂದ್ರ
ಏನು ತಿಳಿದಿಲ್ಲ.
ಹಾ, ಏನೂ ತಿಳಿಯಂಗಿಲ್ಲ.
ಯಾಕಂದ್ರ
ಸರಜೋಡಿ ಕಲಾವಿದರಿಗೆ ನಮಗ ಒಂದು ವಾದ ನಡೆದೈತಿ ಇಲ್ಲಿ.
ಏನ್ ವಾದ?
ನಾವು ಪಾಳ್ಯದೊಳಗೆ ಒಂದು ಮಾತು ಹೇಳಿದ್ದೀವಿ ಬಸವಣ್ಣ, ತಾವೆಲ್ಲರೂ ಕೇಳಿರಿ.
ಏನ್ ಹೇಳಿದ್ರಿ ಸರ್ ಮಾತ?
ಏನೋ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವೀರ ಮುತ್ತೇಶ್ವರ ಜಾತ್ರೆ ಮಾಡಿರಿ.
ಮಾಡಿರಿ.
ಆ ಜಾತ್ರೆ ಜಾಗರಣೆಗೋಸ್ಕರವಾಗಿ ಇಲ್ಲಿ ಎರಡು ಕಲಾ ಸಂಘಗಳನ್ನು ಹಚ್ಚಿರಿ.
ಹೌದು, ಹಚ್ಚಿರಲ್ರಿಪ್ಪ.
ಈ ಎರಡೂ ಕಲಾ ಸಂಘಗಳ ಸೇವಾ ಇವತ್ತು ಹೆಂಗ ಆಗಬೇಕಂತ ಕೇಳಿದ್ರ,
ಹೆಂಗ ಆಗ್ಬೇಕ್ರಿಪ್ಪ?
ಈ ವೀರ ಮುತ್ತೇಶ್ವರ ಕಮಿಟಿ ಅವರು ನೀವು ಹೆಂಗ ಹಾದಿ ಹಾಕಿ ಕೊಡ್ತೀರಿ ನೋಡು,
ಹಂಗ ಹೋಗ್ತೀವತ್ತು ನಾವ್ ಹೇಳಿದ್ದೀವಿ.
ಅದಕ್ಕೆ ಸರಜೋಡಿ ಕಲಾವಿದ್ರು ಏನ್ ಹೇಳ್ತಾರ?
ಏನಂದಾರಿಪ್ಪ?
ಅವ್ರು ಹೇಳಿದ್ರ ಮಾತ,
ಏನಂದ್ರು?
ಕಮಿಟಿ ಅವ್ರು ಯಾವುದು ಹಾದಿ ಹಾಕಿ ಕೊಡಂಗಿಲ್ಲ ಕರೆ, ನಮಗ್ ಬಂದಂಗೆ ನಾವಿಲ್ಲಿ ಹೊಡಿದೈತಿ.
ಹೌದ್, ನಮಗ್ ಬಂದಾಗ ನೀವು ಹೊಡೆದಿರ್ತೀರಿ ನೀವು.
ಮತ್ತೇನಾಕತೈತಿ?
ಅವ್ರಿಗೆ ಬಂದಂಗ ಅವ್ರು ಮಾಡ್ಲಾತ್ತಾರಂತ.
ಅವಾಗ ನಾವೇನ್ ಮಾಡ್ಬೇಕು?
ಅವಾಗ ಏನ್ ಮಾಡುದು? ಅದು ಉಗಾದ್ಯಾಗನ ಅದನ್ನ ಮಾಡುದು.
ಅಲ್ಲ, ಮನುಷ್ಯ ಇನ್ನೊಂದು ಮಾತು ಹೇಳದ ಪುಂಡ್ಲಿಕ.
ಏನಂದ್ರಿಪ್ಪ?
ಶಿವ ಮತ್ತು ಶಕ್ತಿ ವಾದಿಟ್ಟ.
ಹೌದ್.
ವಾದಿಟ್ಟು ಒಂದು ಮಾತು ಹೇಳದವ.
ಏನಂದ್ರಿಪ್ಪ?
ಸರಜೋಡಿ ಕಲಾವಿದರ ತಂದಿನ ಹಿಡ್ಕೊಂಡ್ರ ತಾಯಿನ ಬೆಳೆಸ್ತರು, ತಾಯಿನ ಹಿಡ್ಕೊಂಡ್ರಂದ್ರ ತಂದಿನ ಬೆಳೆಸ್ತೀನು.
ಹೌದ್.
ಆ ಇದ್ರೊಳಗೆ ಎರಡು ಅವರು ಹಿಡ್ಕೊಂಡ್ರು ಹಿಡ್ಕೊಳಕಂದ್ರ ಅವರು.
ಹೌದ್, ತಾಯಿ ತಂದೆ ಬೇರೆ ವಿಷಯ, ಶಿವಶಕ್ತಿ ವಿಷಯ ಬೇರೆ.
ಆ ಎರಡು ನಾವೇ ಹಿಡ್ಕೊಂಡು ಮಾತಾಡ್ಲಿಕ್ಕತ್ತೀರಿ ಅಂದ್ರೆ ನೀವೇನು ಮಾಡ್ಬೇಕತ್ತೀರಿ?
ಹೌದ್. ಇಲ್ಲ, ಎರಡು ಹಿಡ್ಕೊಂಡ್ರೆ ಮತ್ತೆ ಅವ್ರು ಬಿಡು ಬರ್ಲಾಕಿಲ್ಲ.
ಯಾವುದು?
ಅವ್ರಿಗೆ ಯಾವ್ದು ಬರ್ಲಿಕ್ಕಂದ್ರೆ ಎರಡು ನಾವ ತಗೋಬೇಕಕ್ಕ.
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳೊಂದು ಕಡೆ, ಮನುಷ್ಯ ಪಕ್ಕ ಶಾಣೆಯರಿಯಾಗಿ ಮಾತಾಡಬೇಕಂತ, ಪಕ್ಕ ಹುಚ್ಚರಿಯಾಗಿ ಮಾತಾಡಬೇಕಂತ.
ಏನಂತಾರಿಪ್ಪ? ಹೌದ್, ಅದಂಗ್ರಿಪ್ಪ?
ಅದು ಹೆಂಗ ಕೇಳು.
ಹೆಂಗ?
ಒಮ್ಮೆ ತಂದೆ ನಾವು ಮಗನಿಗೆ ಒಂದು ಮಾತು ಹೇಳ್ದ.
ಏನ್ ಹೇಳಿದ?
ತಮ್ಮ ಮನ್ಯಾಗ ಒಂದು ಎತ್ತದೋ, ನಾಳೆ ಇಂಡಿ ಸಂತಿಗೆ ಒಯ್ದು ಮಾರ್ಕೊಂಡು ಬಾ ಅಂದ.
ಹೌದ್, ಮಾರ್ಕೊಂಡು ಬಾ ತಮ್ಮ ಇಂಡಿ ಸಂತಿ ಒಯ್ದೆತ್ತ.
ಇಂಡಿ ಸಂತಿಗೆ ಒಯ್ದು ಎತ್ತ ಮಾರ್ಕೊಂಡು ಬಾ ಅಂತೇಳಿ ಮಗನಿಗೆ ಅಪ್ಪ ಹೇಳ್ದ. ಆ ಮಗ ಕೇಳ್ದ, ಎಟ್ಟಕ್ಕೆ ಬಂದ್ರೆ ಎತ್ತ ಮಾರ್ಲಿ ಅಂತೇಳಿ.
ಹೌದ್, ಮಗನ ಒಂದು 100 ರೂಪಾಯಿ ಬಂದ್ರೆ ಕೊಟ್ಟು ಬಾ ಎತ್ತ ಅದನ್ನ.
100 ರೂಪಾಯಿ ಬಂತಂದ್ರೆ ಎತ್ತ ಕೊಟ್ಟು ಬಾ ಅಂತೇಳಿ ಅಪ್ಪ ಹೇಳ್ದ. ಅಪ್ಪ ಹೇಳಾಗ ಇನ್ನೊಂದು ಮಾತು ಹೇಳಿ ಕಳಿಸಿದ.
ಏನ್ ಹೇಳ್ದ?
ಮಗನ ಎತ್ತ ಮಾರಿ ಹೊಳೆ ಬರಾಗ.
ಹಂತಾಕ ರೊಕ್ಕ ಇರ್ತಾವ, ಎಲ್ಲಿ ಹೊತ್ತು ಅಲ್ಲಿ ಮಕ್ಕ ಅಂದತ್ತ.
ಹೌದು, ಎತ್ತ ಮಾರ್ತಂದ್ರ ತಮ್ಮ ಒಬ್ಬನ ಬರ್ಬೇಡ,
ಎಲ್ಲಿ ಎಲ್ಲಿ ಹೊತ್ತು ಮುಳುದೈತ್ ನೋಡು ಅಲ್ಲಿ ಮಕ್ಕ ಅಂದ ತಪ್ಪ.
ಅಲ್ಲಿ ಮಕ್ವ ಮಕ್ಕೊಂಡ ಹರ್ಯಾಗೆ ದೂರಿಗೆ ಬಾ ಅಂತ ಹೇಳ್ಯಾನ.
ಇವ ಅಪ್ಪನ ಮಾತು ಕೇಳಿ ಎತ್ತ ತಗೊಂಡು ಸಂತಿಗೆ ಹೋದ ಇಂಡಿಗೆ.
ಹೌದು, ಇಂಡಿಯಾಗ ಹೋಗಿ ಕಟ್ಟದ ಎತ್ತ.
ಎತ್ತ ಇಂಡಿ ಸಂತ ಕಟ್ಟಿದ ಒಬ್ಬ ನಿನ್ನಂತ ಬಂದ ಎತ್ತ ತಗೊಳ್ಳಿಕ್ಕ.
ಹೌದು, ವ್ಯಾಪಾರ ಮತ್ತೆ ವ್ಯಾಪಾರ ಚಾಲೂ ಆಯ್ತು ಎತ್ತಿಂದು.
ಆ ತಮ್ಮ ಎತ್ತ ಕೊಡ್ತೇನೆ ಅಂತ ಕೇಳದ ವ್ಯಾಪಾರಿಗೆ.
ಕೊಡೋದಿಲ್ಲ.
ಎಟ್ಟಕ್ಕಾದ್ರೆ ಎತ್ತ ಕೊಡ್ತಿ ಅಂತ ಕೇಳದತ್ತ.
ಬೇಡ್ರಿ.
ಅವಾಗ ಎತ್ತ ತಗೊಳ್ಳೋ ಬೇಡ, 5,000 ರೂಪಾಯಿ ಕೊಡ್ತೀನಿ ಎತ್ತ ಕೊಡ್ತೇನೆ ಅಂದತ್ತ.
ಹೊಂದುದಿಲ್ಲ ನನಗ ನಿನಗ ವ್ಯಾಪಾರ.
ಏನಾಗೋದಿಲ್ಲ,
ನನಗ ನಿನಗ ಕೂಡಂಗಿಲ್ಲ.
ನನಗ ನಿನಗ ವ್ಯಾಪಾರ ಆಗೋದಿಲ್ಲ, ಎತ್ತ ಕೊಡಂಗಿಲ್ಲ ಅಂದತ್ತ.
ಎಟ್ ಕರೆ ಕೊಡ್ತೀವ ತಮ್ಮ?
ಆ ಇವ ಎಟ್ಟು ಕೇಳಿ ಹೋದ ಮತ್ತ ಬಂದ ವ್ಯಾಪಾರಿಗೆ.
ಮತ್ತೇನಂದ?
ತಮ್ಮ ಎತ್ತ ಕೊಡ್ತೇನೆ ಅಂತ ಕೇಳದವ ವ್ಯಾಪಾರಿಗೆ.
ಅವೇನಂದ?
ಎತ್ತ ಕೊಡ್ತಿಲ್ಲ ಅಂದವ.
ಬೇಡಂಗಾದ್ರ
ಎಲ್ಲಿ ನೀ ಏನ್ ಎತ್ತಿನ ಕಿಮ್ಮತ್ ಹೇಳಂದ.
ನೀನ ಬೇಡುದು.
ಅವ ರೂಪಾಯಿ 4,000 ತಗೋ ಎತ್ತ ಕೊಡು ಅಂದತ್ತ.
ನೋಡಪ್ಪ, ಬಂದವರೆಲ್ಲ ಹೆಂಗ ಎತ್ತ ಬೇಡ್ರಿ, ಎತ್ತ ಕೆಡಿಸಿ ಬೇಡ್ಲಕ್ ಹೋಗಬೇಡ್ರಿ.
ಎತ್ತ ಬೇಡದಂದ್ರೆ ನಮಗ ನಮಗ ಹಿಂಗ ಬೇಡ್ರಿ ಎತ್ತಿನ ವ್ಯಾಪಾರ ಆಗುದಿಲ್ಲ.
ಹಿಂಗ ವ್ಯಾಪಾರ ಕೆಡಿಸ್ಬೇಡ್ರಿ, ವ್ಯಾಪಾರ ಆಗುದಿಲ್ಲ. ಕರೆಕ್ಟ್ ಬೇಡ್ರಿ ಎತ್ತ.
ಇವರಿಬ್ರು ಬೇಡುದು ನಿಂತು ತುಡುಗಲಿ ಒಬ್ಬ ನೋಡಿದತ್ತ.
ಕರೆಕ್ಟ್ ಕರೆಕ್ಟ್ ಬೇಡ. ಅವ್ನು ನಿಂತಿದ್ದತ್ ಮಗ ಒಬ್ಬ.
ಅವ ಬಂದ್ ಎತ್ತ ಕೊಡ್ತೀನಿ ಕೇಳ್ದತ್ತ.
ಕೊಡ್ತಿಲ್ಲ.
ಎಟ್ಟಕ್ಕಾದ್ರೂ ಕೊಡ್ತಿ ಎತ್ತ?
ಬೇಡ.
ಆ 70 ರೂಪಾಯಿ ತಗೋ ಎತ್ತ ಕೊಡು ಅಂದತ್ತ.
ಹಾ, ಬಂದ್ ನೋಡು ಸನ್ಯಾಕ. ಈಗ ಈಗ ಕರೆ ಕರೆ ಎತ್ತ ತೋಳವ್ನಿ.
ಎಲ್ಲ ಜಾತ್ರೆ ಅಂದ್ರೆ ಎಲ್ಲಾ ತರ ಮಂದಿ ಇರುವುದೇ ಇಲ್ಲಿ.
ನಡೀದೆ ನಡೀದೆ, ಮಾತ ಕಡಿಮೆ ಆಗ್ಲತ್ತಾರ ಅವರು.
ಇಲ್ಲಿ ಪುಣ್ಯಾತ್ಮರೇ ಬಾಳ ಮಾತಾಡಲಾರ್ದೇನೆ ವಿಷಯಕ್ಕೆ ಬರ್ಬೇಕಾಗಿತ್ತು ಬಸವಣ್ಣ.
ವಿಷಯ ಹೌದು.
ಸರಜೋಡಿ ಕಲಾವಿದರು ಒಂದು ವಾದಿಟ್ಟಾರೆ ಇಲ್ಲಿ.
ಏನಿಟ್ಟಾರಿಪ್ಪ?
ಜಗತ್ತಿನೊಳಗೆ ಶಿವ ಹೆಚ್ಚು ಅಥವಾ ಶಕ್ತಿ ಹೆಚ್ಚು, ತಾಯಿ ಹೆಚ್ಚು ಅಥವಾ ತಂದೆ ಹೆಚ್ಚು
ನೀವ್ ಯಾವ ತಗೋಬೇಕತ್ತೀರಿ?
ಅಂದ್ರ ಇವ್ರು ಹೆಂಗ ನಡೆದೈತಿ ಅಂತ ಕೇಳಿದ್ರೆ ದಿನ ಯೂಟ್ಯೂಬ್ನಾಗ ವಿದ್ಯಾಶ್ರೀ ಮಾತು ಕೇಳಕತ್ತಾರೆ ಇವರು.
ಹಾ, ವಿದ್ಯಾಶ್ರೀ ಮಾತು ಕೇಳಿ ಯಾವ ಹುಡುಗರು ಹಿಂಗ್ ಮಾತಾಡೋರು.
ವಿದ್ಯಾಶ್ರೀ ಮಸಬಿನಾಳ ಮಾತು ಕೇಳೋದು, ಶಿವಶಕ್ತಿ ವಿಜಯ ಇಟ್ಟು ಬಿಡೋದು.
ಈಗ ವಿದ್ಯಾಶ್ರೀ ಮಾತು ಕೇಳಿಟ್ಟಾರ ಅವ್ರೀಗ.
ಹಾ.
ನೀವು ವಿದ್ಯಾಶ್ರೀದ ನೀವು ಹಿಡ್ಕೊಂಡ್ಬಿಡ್ರಿ. ಕಂಬೋಗಿ ಸುರೇಶ್ ಏನು ಮಾತಾಡಿಲ್ಲ, ಅವ್ರು ಹಿಡಿತಾರ ಅವ್ರು.
ಹಿಂಗತಿ ಇಲ್ಲಿ ಪುಣ್ಯಾತ್ಮರೇ ಒಂದು ಮಾತು ಹೇಳುವಂತೆ ಬಸವಣ್ಣ, ಜಗತ್ತಿನೊಳಗೆ ನಮ್ಮ ಪಾಲು ಯಾವ್ದಿರ್ಲತ್ತಿ ಇವತ್ತ?
ಹಾ, ಏನಂದ್ರಿಪ್ಪ? ಯಾವ್ದಿರ್ಲಿಪ್ಪ?
ವಿದ್ಯಾಶ್ರೀ ದಿನ ಸುರೇಶ್ ಕಂಬಾಗಿ ದಿನ
ಇಲ್ಲ, ಕೇಳ್ಯಾರ ಅವರು, ಕೇಳಿ ಬೆಳಸಾವ್ರದಾರ. ವಿಷಯ ಕೇಳಿ ಬೆಳಸಾವ್ರದ್ರ ವಿದ್ಯಾಶ್ರೀ ಅವ್ರಿಗೆ ಬಿಡ್ರಿ ಅವ್ರಿ.
ಇಲ್ಲಿ ನಮ್ಮ ಪಾಲಿಗೆ ಇವತ್ತು ತಂದೆ ಪಾಲನೇ ಇರ್ಲಿ.
ಕಂಬೋಗಿ ಸುರೇಶ್ರೇ ಇರ್ಲಿ, ನಮಗೆ ವಿದ್ಯಾಶ್ರೀ ತೊಗೊಂಡ್ಬಿಡ್ರಿ ನೀವು ಆ ಕಡೆ.
ಆ ವಿದ್ಯಾಶ್ರೀ ಇವತ್ತು ಹಿರಿಯರ ಮಾತು ಮುಂದೆ ನೋಡೋಣ ಆಯ್ತಾ?
ಹಾ ಹಾ,
ಜಗತ್ತಿನೊಳಗೆ ಶಿವನೇ ಶ್ರೇಷ್ಠ ಅಂತೇಳಿ ಇವತ್ತು ನಮ್ಮ ವಾದ ಐತಿ.
ಹೌದು. ಹಾ, ಗಪ್ ಇಲ್ಲ ಅಲ್ಲಿ ಗಪ್. ದೇವ್ರದೊಂದು ಜಾತ್ರೆ ನಡ್ದೈತಿ.
ಇವತ್ತು ನಮ್ಮ ಪಾಲ ಶಿವನೇ ಶ್ರೇಷ್ಠದ ಅಂತೇಳಿ ಇವತ್ತು ನಮ್ಮ ವಾದ ಐತಿ.
ಹೌದ್, ಹೆಂಗದವಾದ?
ಹೆಂಗ ಶಿವ ಶ್ರೇಷ್ಠದ ಅಂತಲ್ಲ ಒಂದು ಮಾತು ಹೇಳುದೈತಿ.
ಪಾಯ ಹಾಕ್ರಿ ಪಾಯ.
ಹೆಂಗ ಪಾಯ ಹಾಕಬೇಕಂತಂದ್ರೆ ಇಲ್ಲಿ
ನೀವೆಲ್ಲಿ ಪಾಯ ಹಾಕಿರ್ಲಿ ಅದ್ರ ಮುಂದೆ ಅವ್ರ ಹೋಗ್ಬೇಕು. ಸುಮ್ಮ ಅಲ್ಲಿ ಇಲ್ಲಿ ಮಾತಾಡ್ಬೇಡ್ರಿ.
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು, ಅಂಧಕಾರ ಶೂನ್ಯ, ದುಂಧಕಾರ ಶೂನ್ಯ.
ಏನಂದ್ರಿಪ್ಪ? ಹೌದ್, ಅಂಧಕಾರ ಶೂನ್ಯ, ತುಂದಕಾರ ಶೂನ್ಯ.
ಅಂಧಕಾರ ಶೂನ್ಯ, ದುಂಧಕಾರ ಶೂನ್ಯ, ನೀರು ನಿರಂಕಾರ ಶೂನ್ಯ.
ಹೌದ್,
ಅಂದ್ರ ಎಲ್ಲ ಈ ಅಖಂಡ ಇದ್ದಾಗಿರ್ತಕ್ಕಂಥ ಸಂದರ್ಭದ ನೀರು ನಿರಂಕಾರ ಇತ್ತು.
ಇಲ್ಲಿ ಯಾರು ಇಲ್ಲ,
ಹೇಳಿನಂದ್ರೆ ಕೇಳವ್ರಿಲ್ಲ, ಕೇಳಿನಂದ್ರೆ ಹೇಳವ್ರಿಲ್ಲ, ಮಾಡಿನಂದ್ರೆ ನೋಡವ್ರಿಲ್ಲ, ನೋಡಿನಂದ್ರೆ ಮಾಡವ್ರಿಲ್ಲ,
ಗಂಡಿಲ್ಲ, ಹೆಣ್ಣು ಇಲ್ಲ,
ಯಾರೂ ಇಲ್ಲ. ನೀರು ನಿರಂಕಾರ ಅನ್ನತಕ್ಕಂಥದ್ದಿತ್ತು. ಆ ನೀರು ನಿರಂಕಾರದೊಳಗೆ ಓಂ ಅನ್ನತಕ್ಕಂಥ ಶಬ್ದ ಉತ್ಪತ್ತಿ ಆಯ್ತು.
ಹೌದ್,
ಆ ಓಂ ಅನ್ನತಕ್ಕಂಥ ಶಬ್ದದಿಂದ ಅಕಾರ, ಮಕಾರ, ಉಕಾರ ಮೂರು ಅಕ್ಷರ ತ್ರಯಂಗಳಾದವು.
ಹೌದ್, ತ್ರಯಗಳಾದಾಗ
ಅಕಾರ, ಉಕಾರ, ಮಕಾರ ಮೂರು ಅಕ್ಷರ ತ್ರಯಂಗಳಾದವು. ಆ ಮೂರು ಅಕ್ಷರದಿಂದ ಆದಿನಾರಾಯಣ ಅನ್ನತಕ್ಕಂಥ ನಮ್ಮಪ್ಪ ಹುಟ್ಟಿ ಬಂದ ಪುಣ್ಯಕ್ಕೆ ಅಲ್ಲಿ ತರ ನಿಮ್ಮವ್ವು ಇಲ್ಲ.
ಹೌದ್, ಇವು ಅವ್ವ ಇಲ್ಲ, ಅಪ್ಪ ಇಲ್ಲ, ಇಲ್ಲಿ ಅಪ್ಪ ಚಾಲು.
ಆದಿನಾರಾಯಣದಿಂದ ಯಾರ್ಯಾರು ಹುಟ್ಟರು?
ಯಾರಪ್ಪ?
ಬ್ರಹ್ಮ, ವಿಷ್ಣು, ಮಹೇಶ್ವರ ಹುಟ್ಟಿ ಬಂದ್ರು.
ಹೌದ್
ಯಾವಾಗ ಮಹೇಶ್ವರ ಹುಟ್ಟಿ ಬಂದ್ ನೋಡು, ಅವಾಗ ಆದಿಶಕ್ತಿ ಹುಟ್ಟಿ ಬಂದಾಳ. ಪುಣ್ಯಾತ್ಮರೇ, ಜಗತ್ತಿನೊಳಗೆ ಪರಮಾತ್ಮ ಮೊದಲ ಏನು ಅವಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಏನು ಹುಟ್ಟಿ ಬಂದಾರ, ಅವಾಗ ಇದನ್ನು ಸೃಷ್ಟಿಯನ್ನು ನಿರ್ಮಾಣ ಮಾಡ್ಯಾರ.
ಹೌದ್ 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 ಹೌದ್, ಅವಾಗ ಆದಿಮಾಯಿ ಹುಟ್ಟಿ ಬಂದಾಳ.
ಅವಾಗ ಮೂರು ಮಂದಿ ಮೂರು ಮಾಲಕರಾಗ್ಯಾರ.
ಹೌದ್, ಎದಕ್ಕ?
ಸೃಷ್ಟಿ ಒಬ್ಬ ತಯಾರು ಮಾಡ್ಯಾನ, ಸೃಷ್ಟಿ ಒಬ್ಬ ಲಯ ಮಾಡ್ಯಾನ, ಒಬ್ಬ ಪಾಲನೆ ಪೋಷಣೆಯನ್ನು ಮಾಡ್ಯಾನ.
ಇವರು ಬ್ರಹ್ಮ ವಿಷ್ಣು ಮಹೇಶ್ವರ.
ಜಗತ್ತಿನೊಳಗ ತಂದೆ ಪಾಲ ಶ್ರೇಷ್ಠ ಐತೆ ಅನ್ನತಕ್ಕಂಥ ವಾದ ಇವತ್ತು ನಮ್ಮದೈತೆ.
ಹೌದ್, ಇವ್ರು ಅವುಗಳು ಯಾರು ಶ್ರೇಷ್ಠ ಪಾಲನೆ ಪೋಷಣೆ.
ಯಾವಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಸೃಷ್ಟಿಯನ್ನು ನಿರ್ಮಾಣ ಮಾಡ್ಲಿಕ್ಕತ್ತರು, ಬಸವಣ್ಣನತಕ್ಕಂಥ ಹುಟ್ಟ್ಯಾನ.
ಹೌದು,
ಆ ಬಸವಣ್ಣನತಕ್ಕಂಥ ಹುಟ್ಟಿದ ಮೇಲೆ ಈ ಭೂಮಿಗೆ ಹೆಪ್ಪು ಕೊಟ್ಟ.
ಇವ್ ಯಾರು? ನಮ್ಮಪ್ಪ ಬಸವಣ್ಣಪ್ಪ.
ಕರೆ ಅಲ್ಲಿಕ್ಕಿಂತ ಮೊದಲು ನಿಮ್ಮ ಎಲ್ಲಿದಾಳ?
ಹೌದು, ಇಲ್ಲ,
ಮೊದಲು ಎಲ್ಲ ದೋತ್ರರವರೇ ಮಾಡ್ಯಾರ.
ಹೌದು,
ಕರೆ ಆಮೇಲೆ ಹಿಂದಿಗಳಿಗೆ ಸೀರೆಯವರು ಬಂದಾರ. ಜಗತ್ತಿನೊಳಗೆ ಪರಮಾತ್ಮ ಅನ್ನತಕ್ಕಂಥ ಶ್ರೇಷ್ಠದನಂತೇಳಿ ಇವತ್ತು ನಮ್ಮ ವಾದದ.
ಇಷ್ಟೇ ಸಾಕು, ಬಹಳ ಬಾಸರ ಆಗಬಾರದು.
ಮುಂದಿನ ಸಂಧಿಗೆ ಸರಜೋಡಿ ಕಲಾವಿದ ಪುಂಡ್ಲಿಕ
ಇದ್ರ ಪಾಯ ಹಚ್ಚಿ ತಗೊಂಡು ಹೋಗ್ರಿ ವಿಷಯ.
ಏನಿಲ್ಲಿ ಪಾಯ ಹಾಕಿದೆ ನೋಡಿ, ಈ ಪಾಯದಿಂದ ಹೋಗ್ಬೇಕು, ಮತ್ತೆ ಹಿಂದೆ ಎಲ್ಲರೇ ಟೊಂಗಿ ಟೊಂಗಿ ಮಾತಾಡುವಂಗಿಲ್ಲ.
ಹೌದು, ಸುಮ್ಮ ಊಟ ಮಾಡ್ಲಾಕ್ ಬೇಕು, ರೊಟ್ಟಿ ಮಾಡ್ಲಾಕ್ ಹೆಣ್ಮಕ್ಳು ಬೇಕು, ಇದು ಬೇಡ.
ಅದನ್ನ ಇರ್ಲಿ ಪುಣ್ಯಾತ್ಮರೇ, ಬಹಳ ಮಾತಾಡಲಾರ್ದೇನೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ಸರಜೋಡಿ ನಮ್ಮ ಪುಣ್ಯಕ್ಕೆ ಪಾಳಿ ಹೋಗುದಾದ.
ಹೌದು, ಹಾಡಿ
ಮುಂದೆ ಏನೇನ ಮಾತಾಡ್ತಾನ ಮಾತಾಡ್ಲಿ ಅನ್ನತಕ್ಕಂಥ ಮಾತನ್ನು ಹೇಳಿ ನಾಲ್ಕು ನುಡಿ ಚಾಲ ಹಾಡಿ ಸರಜೋಡಿ ಕಲಾವಿದರ ಪಾಳಿ ಹೋಗ್ತದ.
ಯಥಾ ಪ್ರಕಾರ.
ಸಭಾ ಶಾಂತ ರೀತಿಯಿಂದ ಆಲಿಸಬೇಕಂತೇಳಿ ವಿನಂತಿ.
ಹೌದು ಹೌದು ಹೌದು.